ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಅಕ್ಷರ ಅಕಾಡೆಮಿಗೆ ಸ್ವಾಗತ. ವಿಜ್ಞಾನ ವಿಷಯದ ಐದನೇ ಚಾಪ್ಟರ್ ಶಬ್ದ, ಸೌಂಡ್. ಸೊ ಈ ವಿಷಯದ ಬಗ್ಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವ ಪ್ರಮುಖವಾದ ಪಾಯಿಂಟ್ಸ್ಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಸೊ ಶಬ್ದ, ಇದರ ಬೇಸಿಕ್ ಇಂಟ್ರಡಕ್ಷನ್ನ ನೋಡೋದಾದರೆ, ಶಬ್ದವು ಘನ, ದ್ರವ, ಅನಿಲಗಳ ಮೂಲಕ ಹಾದು ಬರುವ ಕಂಪನವಾಗಿದೆ. ಶಬ್ದ ವಸ್ತುವಿನ ಕಂಪನದಿಂದ ಉಂಟಾಗುತ್ತೆ ಆ್ಯಂಡ್ ಶಬ್ದವು ಅಲೆಗಳನ್ನು ಉಂಟು ಮಾಡುತ್ತೆ. ಶಬ್ದವು ಒಂದು ಸೆಕೆಂಡ್ನಲ್ಲಿ ಉಂಟಾಗುವ ಕಂಪನಗಳ ಸಂಖ್ಯೆಯನ್ನು ಕೇಳಿಸಿಕೊಳ್ಳುವ ಸಾಮರ್ಥ್ಯ ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಟ್ಸ್ ಇರುತ್ತೆ. ಸೊ ಸಾಧ್ಯ ಆದರೆ ಇದನ್ನು ನೋಟ್ಸ್ ಮಾಡ್ಕೊಳ್ಳಿ. ಶಬ್ದವು ಘನ, ದ್ರವ, ಅನಿಲಗಳ ಮೂಲಕ ಹಾದು ಬರುವ ಕಂಪನವಾಗಿದೆ. ಆ್ಯಂಡ್ ಶಬ್ದ ಯಾವುದರಿಂದ ಉಂಟಾಗುತ್ತೆ ಅಂದರೆ ಶಬ್ದ ವಸ್ತುವಿನ ಕಂಪನದಿಂದ ಉಂಟಾಗುತ್ತೆ. ಆ್ಯಂಡ್ ಶಬ್ದವು ಅಲೆಗಳನ್ನು ಉಂಟು ಮಾಡುತ್ತೆ. ಆ್ಯಂಡ್ ಶಬ್ದ ಒಂದು ಸೆಕೆಂಡ್ನಲ್ಲಿ ಉಂಟಾಗುವ ಕಂಪನಗಳ ಸಂಖ್ಯೆ ಸಂಖ್ಯೆಯನ್ನು ಕೇಳಿಸಿಕೊಳ್ಳಲು ಸಾಮರ್ಥ್ಯ ಎಷ್ಟಂದರೆ ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಟ್ಸ್. ಶಬ್ದ ಎಂಬ ವಿಷಯದ ಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತ್ಯಂತ ಹೆಚ್ಚು ಬಾರಿ ಪ್ರಶ್ನೆ ಕೇಳಿರುವುದು ಅಂದರೆ ಅದರ ವೇಗಗಳ ಬಗ್ಗೆ. ಅಂದರೆ ಯಾವ ಯಾವ ಮಾಧ್ಯಮದಲ್ಲಿ ಶಬ್ದದ ವೇಗ ಎಷ್ಟಿರುತ್ತೆ ಅನ್ನೋ ರೀತಿ ಈ ರೀತಿಯ ಪ್ರಶ್ನೆನ ತುಂಬ ಎಕ್ಸಾಮ್ಸ್ನಲ್ಲಿ ಕೇಳಿದ್ದಾನೆ. ಸೊ ಶಬ್ದದ ವೇಗ ಗಾಳಿಯಲ್ಲಿ ಮುನ್ನೂರ ಮೂವತ್ತೆರಡು ಮೀಟರ್ ಪರ್ ಸೆಕೆಂಡ್ ಇರುತ್ತೆ. ಅದೇ ನೀರಿನಲ್ಲಿ ಸಾವಿರದ ನಾನ್ನೂರು ಮೀಟರ್ ಪರ್ ಸೆಕೆಂಡ್ ಇರುತ್ತೆ. ಲೋಹದಲ್ಲಿ ಅಂದರೆ ಮೆಟಲ್ಸ್ನಲ್ಲಿ ಐದು ಸಾವಿರ ಮೀಟರ್ ಪರ್ ಸೆಕೆಂಡ್ ಇರುತ್ತೆ. ಸೊ ಮತ್ತೊಮ್ಮೆ ನೋಡೋಣ. ಶಬ್ದದ ವೇಗ ಗಾಳಿಯಲ್ಲಿ ಮುನ್ನೂರ ಮೂವತ್ತೆರಡು ಕಿಲೋ ಮೀಟರ್ ಪರ್ ಸೆಕೆಂಡ್, ನೀರಿನಲ್ಲಿ ಸಾವಿರದ ನಾನ್ನೂರು ಮೀಟರ್ ಪರ್ ಸೆಕೆಂಡ್, ಲೋಹದಲ್ಲಿ ಐದು ಸಾವಿರ ಮೀಟರ್ ಪರ್ ಸೆಕೆಂಡ್. ಸೊ ಇದರಿಂದ ಅತ್ಯಂತ ಕಡಿಮೆ ವೇಗ ಗಾಳಿಯಲ್ಲಿರುತ್ತೆ, ಅತ್ಯಂತ ಹೆಚ್ಚು ವೇಗ ಲೋಹ ಅಂದರೆ ಮೆಟಲ್ಸಿಂದ ಇರುತ್ತೆ. ಶಬ್ದದ ವೇಗ ಯಾವಾಗ ಹೆಚ್ಚಾಗುತ್ತೆ ಅಂದರೆ ಶಬ್ದದ ವೇಗ ಮಾಧ್ಯಮದ ಸಾಂದ್ರತೆ ಹೆಚ್ಚಾದಂತೆ ಹೆಚ್ಚಾಗುತ್ತೆ. ಲೋಹಗಳಲ್ಲಿ ಕಂಪನ ದೀರ್ಘಕಾಲ ಉಳಿಯುತ್ತೆ ಆ್ಯಂಡ್ ಮಾಧ್ಯಮದ ಸಹಾಯವಿಲ್ಲದೆ ಶಬ್ದ ನಿರ್ವಾತದಲ್ಲಿ ಚಲಿಸಲಾರದು. ಮತ್ತೊಮ್ಮೆ ನೋಡಿ, ಶಬ್ದದ ವೇಗ ಮಾಧ್ಯಮದ ಸಾಂದ್ರತೆ ಹೆಚ್ಚಾದಂತೆ ಹೆಚ್ಚಾಗುತ್ತೆ, ಲೋಹಗಳಲ್ಲಿ ಕಂಪನ ದೀರ್ಘಕಾಲದವರೆಗೆ ಉಳಿಯುತ್ತೆ. ಆ್ಯಂಡ್ ಇನ್ನೊಂದು ಪ್ರಮುಖ ಅಂಶ ಅಂದರೆ ಶಬ್ದ ಚಲಾವಣೆ ಆಗಕ್ಕೆ ಮಾಧ್ಯಮದ ಅವಶ್ಯಕತೆ ಅತ್ಯವಶ್ಯಕ. ಮಾಧ್ಯಮದ ಸಹಾಯವಿಲ್ಲದೆ ಶಬ್ದ ನಿರ್ವಾತದಲ್ಲಿ ಚಲಿಸುವುದಿಲ್ಲ.
ಶಬ್ದವನ್ನು ಗ್ರಹಿಕೆಯ ಆಧಾರದ ಮೇಲೆ ಮೂರು ಭಾಗಗಳಾಗಿ ವಿಂಗಡಿಸಬಹುದು. ಯಾವುದರ ಆಧಾರದ ಮೇಲೆ? ಶಬ್ದವನ್ನು ಗ್ರಹಿಕೆಯ ಆಧಾರದ ಮೇಲೆ ಮೂರು ಭಾಗವಾಗಿ ವಿಂಗಡಿಸಬಹುದು. ಯಾವುದ್ಯಾವುದು ಅಂದರೆ ಶ್ರವ್ಯ ಶಬ್ದ ಅಂದರೆ ಆಡಿಬಲ್ ಸೌಂಡ್, ಎರಡನೇದು ಇನ್ಫ್ರಾಸಾನಿಕ್ ಸೌಂಡ್, ಮೂರನೇದು ಶ್ರವಣಾತೀತ ಶಬ್ದ ಅಂದರೆ ಅಲ್ಟ್ರಾಸಾನಿಕ್ ಸೌಂಡ್. ಸೊ ಈ ಮೂರರ ಬಗ್ಗೆ ಡಿಸ್ಕಸ್ ಮಾಡೋಣ ಈಗ. ಮೊದಲನೇದು ಶ್ರವ್ಯ ಶಬ್ದ ಅಂದರೆ ಆಡಿಬಲ್ ಸೌಂಡ್. ಕಿವಿಗೆ ಕೇಳುವಂತಹ ಅಥವಾ ಕೇಳಿಸಿಕೊಳ್ಳಲು ಹಿತವಾದ ಒಂದು ಲಿಮಿಟ್ ಇರುತ್ತಲ್ಲ ಅಲ್ಲಿ ತನಕ, ಅಂದರೆ ಇದು ಗ್ರಹಿಕೆಗೆ ನಿಲುಕುತ್ತದೆ. ಶಬ್ದದ ಆವೃತ್ತಿ ಇಪ್ಪತ್ತು ಹರ್ಟ್ಸಿಂದ ಇಪ್ಪತ್ತು ಸಾವಿರ ಹರ್ಟ್ಸ್ ಇದರೊಳಗಿರುವ ಶಬ್ದವನ್ನು ಅಥವಾ ಶಬ್ದದ ತರಂಗವನ್ನು ನಾವು ಶ್ರವ್ಯ ಶಬ್ದ, ಆಡಿಬಲ್ ಸೌಂಡ್ ಅಂತ ಕರಿತೀವಿ. ಶಬ್ದವನ್ನು ಅಳೆಯುವ ಉಪಕರಣ ಆಡಿಯೋಮೀಟರ್. ಬಟ್ ಶಬ್ದವನ್ನು ಅಳೆಯುವ ಮಾನ ಯಾವುದು ಅಂದರೆ ಡೆಸಿಬಲ್. ಮತ್ತೊಮ್ಮೆ ನೋಡಿ, ಶ್ರವ್ಯ ಶಬ್ದ ಇದು ಗ್ರಹಿಕೆಗೆ ನಿಲುಕುತ್ತದೆ. ಇದರ ಆವೃತ್ತಿ ಎಷ್ಟು ಅಂದರೆ ಇಪ್ಪತ್ತು ಹರ್ಟ್ಸಿಂದ ಇಪ್ಪತ್ತು ಸಾವಿರ ಹರ್ಟ್ಸ್. ಆ್ಯಂಡ್ ಶಬ್ದವನ್ನು ಅಳೆಯುವ ಉಪಕರಣ ಆಡಿಯೋಮೀಟರ್. ಬಟ್ ಶಬ್ದವನ್ನು ಅಳೆಯುವ ಮಾನ ಯಾವುದು ಅಂದರೆ ಡೆಸಿಬಲ್. ಇನ್ಫ್ರಾಸಾನಿಕ್ ಸೌಂಡ್, ಈ ಶಬ್ದ ಮಾನವನ ಗ್ರಹಿಕೆಗೆ ನಿಲುಕುವುದಿಲ್ಲ, ಅಂದರೆ ಹ್ಯೂಮನ್ಸಿಗೆ ನಮಗೆ ಕೇಳೋಲ್ಲ ಈ ಶಬ್ದ. ಇದರ ಶಬ್ದದ ಆವೃತ್ತಿ ಎಷ್ಟಿರುತ್ತೆ ಅಂದರೆ ಇಪ್ಪತ್ತು ಹರ್ಟ್ಸ್ಗಿಂತ ಕಡಿಮೆ ಇರುತ್ತೆ. ಇದನ್ನು ಯಾವುದರಲ್ಲಿ ಬಳಸ್ತಾರೆ ಅಂದರೆ ಭೂಕಂಪದ ಅಧ್ಯಯನಕ್ಕೆ ಆ್ಯಂಡ್ ಭೂಮಿ ಕೆಳಗಿರುವ ಪೆಟ್ರೋಲನ್ನು ಪತ್ತೆ ಹಚ್ಚೋಕ್ಕೆ ಈ ಶಬ್ದವನ್ನು ಬಳಸ್ತಾರೆ. ಇನ್ಫ್ರಾಸಾನಿಕ್ ಸೌಂಡ್ ಇದು ಮಾನವನ ಗ್ರಹಿಕೆಗೆ ನಿಲುಕುವುದಿಲ್ಲ. ಇದರ ಆವೃತ್ತಿ ಎಷ್ಟು ಅಂದರೆ ಇಪ್ಪತ್ತು ಹರ್ಟ್ಸ್ಗಿಂತ ಕಡಿಮೆ. ಸೊ ಇನ್ಫ್ರಾಸಾನಿಕ್ ಸೌಂಡನ್ನ ಎಲ್ಲಿ ಬಳಸ್ತಾರೆ ಅಂದರೆ ಭೂಕಂಪದ ಅಧ್ಯಯನಕ್ಕೆ, ಭೂಮಿ ಕೆಳಗಿರುವ ಪೆಟ್ರೋಲ್ ಪತ್ ಪತ್ತೆ ಹಚ್ಚಲು ಈ ಇನ್ಫ್ರಾಸಾನಿಕ್ ಸೌಂಡನ್ನು ಬಳಸ್ತಾರೆ. ಶ್ರವಣಾತೀತ ಶಬ್ದ, ಅಲ್ಟ್ರಾಸಾನಿಕ್ ಸೌಂಡ್, ಈ ಶಬ್ದ ಕೂಡ ಅಥವಾ ಈ ಶಬ್ದದ ತರಂಗಗಳು ಕೂಡ ಮಾನವನ ಗ್ರಹಿಕೆಗೆ ನಿಲುಕುವುದಿಲ್ಲ, ಅಂದರೆ ನಮಗೆ ಈ ಶಬ್ದ ಕೇಳಿಸಲ್ಲ. ಇದರ ಆವೃತ್ತಿ ಎಷ್ಟು ಅಂದರೆ ಇಪ್ಪತ್ತು ಸಾವಿರ ಹರ್ಟ್ಸ್ಗಿಂತ ಹೆಚ್ಚು. ಈ ಶಬ್ದ ಆನೆ, ನಾಯಿ, ಬಾವಲಿ ಸೊ ಈ ಥರ ಪ್ರಾಣಿಗಳಿಗೆ ಈ ಶಬ್ದ ಕೇಳಿಸುತ್ತೆ. ಈ ಶಬ್ದವನ್ನು ಕಿಡ್ನಿಯಲ್ಲಿ ಕಲ್ಲನ್ನು ಕರಗಿಸಲು, ಹಳೆಯ ನೋವನ್ನು ನಿವಾರಣೆ ಮಾಡಲು ಈ ಶಬ್ದವನ್ನು ಬಳಸ್ತಾರೆ. ಮತ್ತೊಮ್ಮೆ ನೋಡಿ, ಶ್ರವಣಾತೀತ ಶಬ್ದ ಅಂದರೆ ಅಲ್ಟ್ರಾಸಾನಿಕ್ ಸೌಂಡ್, ಇದು ನಮ್ಮ ಮಾನವನಿಗೆ ಕೇಳೋದಿಲ್ಲ. ಇದರ ಆವೃತ್ತಿ ಎಷ್ಟು ಅಂದರೆ ಇಪ್ಪತ್ತು ಸಾವಿರ ಹರ್ಟ್ಸ್ಗಿಂತ ಹೆಚ್ಚು. ಈ ಶಬ್ದ ಆನೆ, ನಾಯಿ, ಬಾವಲಿ ಈ ಥರ ಪ್ರಾಣಿಗಳಿಗೆ ಕೇಳಿಸುತ್ತೆ. ಇದನ್ನು ಬಳಕೆಯಲ್ಲಿ ಮಾಡ್ತಾರೆ ಅಂದರೆ ಕಿಡ್ನಿಯಲ್ಲಿ ಕಲ್ಲನ್ನು ಕರಗಿಸಲು, ಹಳೆಯ ನೋವನ್ನು ನಿವಾರಣೆ ಮಾಡಲು ಅಲ್ಟ್ರಾಸಾನಿಕ್ ಸೌಂಡನ್ನು ಬಳಸ್ತಾರೆ.
ಶಬ್ದ ಎಂಬ ವಿಷಯದಲ್ಲಿ ಬರುವ ಇನ್ನೊಂದು ಪ್ರಮುಖ ಟಾಪಿಕ್ ಅಂದರೆ ಪ್ರತಿಧ್ವನಿ. ಪ್ರತಿಫಲನ ಹೊಂದಿದ ಶಬ್ದವನ್ನು ಪ್ರತಿಧ್ವನಿ ಅಂತ ಕರೀತಾರೆ. ಶಬ್ದದ ಅನುಭವ ನಮ್ಮ ಕಿವಿಯಲ್ಲಿ ಒಂದು ಬೈ ಹತ್ತು ಸೆಕೆಂಡ್ ಕಾಲ ಉಳಿಯುತ್ತದೆ. ಪ್ರತಿಧ್ವನಿ ಉಂಟಾಗಲು ಕನಿಷ್ಠ ಹದಿನಾರು ಪಾಯಿಂಟ್ ಆರು ಮೀಟರ್ ದೂರವಿರಬೇಕು. ಆ್ಯಂಡ್ ಸಮುದ್ರದಲ್ಲಿ ಮುಳುಗಿರುವ ವಸ್ತುಗಳನ್ನು ಪತ್ತೆ ಹಚ್ಚಬಹುದು. ಇದರಿಂದ ಬಾವಲಿಗಳು ಪ್ರತಿಧ್ವನಿಯ ಆಧಾರದ ಮೇಲೆ ವಸ್ತುಗಳನ್ನು ಗುರುತು ಮಾಡ್ತವೆ. ಮತ್ತೊಮ್ಮೆ, ಪ್ರತಿಫಲನ ಹೊಂದಿದ ಶಬ್ದವನ್ನು ಪ್ರತಿಧ್ವನಿ ಅಂತ ಕರಿತೀವಿ ನಾವು. ಶಬ್ದದ ಅನುಭವ ನಮ್ಮ ಕಿವಿಯಲ್ಲಿ ಎಷ್ಟು ಸಮಯ ಇರುತ್ತೆ ಅಂದರೆ ಒಂದು ಬೈ ಹತ್ತು ಸೆಕೆಂಡ್ ಕಾಲ ಇರುತ್ತೆ. ಆ್ಯಂಡ್ ಪ್ರತಿಧ್ವನಿ ಉಂಟಾಗಲು ಎಷ್ಟು ದೂರ ಇರಬೇಕು ಅಂದರೆ ಕನಿಷ್ಠ ಹದಿನಾರು ಪಾಯಿಂಟ್ ಆರು ಮೀಟರ್ ದೂರ ಇರಬೇಕು. ಸೊ ಇದು ಎಲ್ಲಿ ಬಳಕೆ ಆಗುತ್ತೆ ಅಂದರೆ ಸಮುದ್ರದಲ್ಲಿ ಮುಳುಗಿರುವ ವಸ್ತುಗಳನ್ನು ಪತ್ತೆ ಹಚ್ಚಲು ಇದನ್ನು ಬಳಸ್ತಾರೆ. ಆ್ಯಂಡ್ ಬಾವಲಿಗಳು ಅಂದರೆ ಬ್ಯಾಟ್ಸ್ ಪ್ರತಿಧ್ವನಿಯ ಆಧಾರದ ಮೇಲೆ ವಸ್ತುಗಳನ್ನು ಗುರುತು ಮಾಡ್ತವೆ. ಸೋನಾರ್, ಈ ಪ್ರಶ್ನೆಯನ್ನು ಕೂಡ ತುಂಬ ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ಅದರಲ್ಲೂ ಪಿ ಸಿ ಪರೀಕ್ಷೆ ಮತ್ತು ಪಿ ಎಸ್ ಐ ಪರೀಕ್ಷೆಗಳಲ್ಲಿ ತುಂಬ ಸಲ ಕೇಳಿದ್ದಾನೆ. ಈ ಸೋನಾರ್ ಅಂದರೆ ಏನು ಅಂದರೆ sound navigation and ranging. So ಇದರಲ್ಲಿ ಬಳಸುವ ತರಂಗಗಳು ಯಾವುದು ಅಂದರೆ ಅಲ್ಟ್ರಾಸಾನಿಕ್ ಅಂದರೆ ಶ್ರವಣಾತೀತ ತರಂಗಗಳು. ಇದನ್ನು ಈ ಸೋಲಾರನ್ನು ಎಲ್ಲಿ ಬಳಸ್ತಾರೆ ಅಂದರೆ ಇದನ್ನು ಜಲಾಂತರ್ಗಾಮಿಯಲ್ಲಿ ಈ ಸೋನಾರನ್ನು ಬಳಸ್ತಾರೆ. ಏನಕ್ಕೆ ಬಳಸ್ತಾರೆ? ಸಮುದ್ರದ ಆಳವನ್ನು ಅಳೆಯಲು ಸೋನಾರ್ನನ್ನು ಬಳಸ್ತಾರೆ. ಸೊ ಸೋನಾರ್ ಅಂದರೆ ಸೌಂಡ್ ನ್ಯಾವಿಗೇಷನ್ ಆ್ಯಂಡ್ ರೇಂಜಿಂಗ್. ಇದರಲ್ಲಿ ಬಳಸುವ ತರಂಗ ಅಂದರೆ ಅಲ್ಟ್ರಾಸಾನಿಕ್ ಅಂದರೆ ಶ್ರವಣಾತೀತ. ಸೊ ಸೋನಾರನ್ನು ಜಲಾಂತರ್ಗಾಮಿಯಲ್ಲಿ ಬಳಸ್ತಾರೆ. ಕಾರಣ ಏನು ಅಂದರೆ ಸಮುದ್ರದ ಆಳವನ್ನು ಅಳೆಯಲು ಇದನ್ನು ಬಳಸ್ತಾರೆ. ಡಾಪ್ಲರ್ ನಿಯಮ: ಶಬ್ದವನ್ನು ಉತ್ಪತ್ತಿ ಮಾಡುವುದು ಮತ್ತು ವೀಕ್ಷಕರ ನಡುವೆ ಸಾಪೇಕ್ಷ ಚಲನೆ ಇದ್ದಾಗ ಶಬ್ದದ ತೋರು ತೋರುವಿಕೆಯಲ್ಲಿ ವ್ಯತ್ಯಾಸ ಕಾಣುತ್ತದೆ. ಬಟ್ ಎರಡು ನಿಶ್ಚಲ ಸ್ಥಿತಿಯಲ್ಲಿದ್ದಾಗ ಅಥವಾ ಸಮವೇಗದಲ್ಲಿ ಚಲಿಸುವಾಗ ಶಬ್ದದ ತೋರಿಕೆಯಲ್ಲಿ ವ್ಯತ್ಯಾಸವಾಗುವುದಿಲ್ಲ. ಸೊ ಇದು ಬರೀ ಡೆಫಿನೇಷನ್ ಅಷ್ಟೇ. ಸೊ ಮುಂದೆ ಇದರ ಅನ್ವಯ ಇದೆ. ಡಾಪ್ಲರ್ ನಿಯಮ ಎಲ್ಲೆಲ್ಲಿ ಬಳಕೆ ಆಗುತ್ತೆ ಅಥವಾ ಎಲ್ಲೆಲ್ಲಿ ಅನ್ವಯ ಆಗುತ್ತೆ ಅಂದರೆ ಸಬ್ಮರೀನ್ ವೇಗವನ್ನು ಕಂಡುಹಿಡಿಯಲು, ವಾಹನಗಳ ವೇಗ ಮಿತಿಯನ್ನು ಪತ್ತೆ ಹಚ್ಚಲು, ಕೃತಕ ಉಪಗ್ರಹ ಆರ್ಟಿಫಿಷಿಯಲ್ ಸ್ಯಾಟಲೈಟ್ ಇದರ ಪಥವನ್ನು ಪತ್ತೆ ಹಚ್ಚಲು, ಗ್ಯಾಲಕ್ಸಿ ಗ್ರಹಗಳ ವೇಗವನ್ನು ಪತ್ತೆ ಹಚ್ಚಲು ಈ ನಿಯಮ ಬಳಕೆ ಆಗುತ್ತೆ. ಮತ್ತೊಮ್ಮೆ ನೋಡಿ, ಡಾಪ್ಲರ್ ನಿಯಮ ಸಬ್ಮರೀನ್ ವೇಗವನ್ನು ಪತ್ತೆ ಹಚ್ಚಲು, ವಾಹನದ ವೇಗ ಮಿತಿಯನ್ನು ಅಳೆಯಲು, ಕೃತಕ ಉಪಗ್ರಹದ ಪಥವನ್ನು ಪತ್ತೆ ಹಚ್ಚಲು, ಕೊನೆಯದಾಗಿ ಗ್ಯಾಲಕ್ಸಿ ಅಥವಾ ಗ್ರಹಗಳ ವೇಗವನ್ನು ಪತ್ತೆ ಹಚ್ಚಲು ಡಾಪ್ಲರ್ ನಿಯಮ ನಮಗೆ ಅನ್ವಯ ಆಗುತ್ತೆ.
ಶಬ್ದದ ತೀವ್ರತೆಗಳು. ಸೊ ಯಾವ ಯಾವ ಶಬ್ದದಲ್ಲಿ ಎಷ್ಟೆಷ್ಟು ತೀವ್ರತೆ ಇರುತ್ತೆ ಅನ್ನೋದನ್ನು ನೋಡೋಣ. ಪಿಸು ಮಾತು. ಸೊ ಪಿಸು ಮಾತು ಹದಿನೈದರಿಂದ ಇಪ್ಪತ್ತು ಡೆಸಿಬಲ್ ಇರುತ್ತೆ. ಸಾಮಾನ್ಯ ಮಾತು, ನಾರ್ಮಲಾಗಿ ಮಾತಾಡ್ತೀವಲ್ಲ ಅದು ಐವತ್ತರಿಂದ ಅರವತ್ತು ಡೆಸಿಬಲ್ ಇರುತ್ತೆ. ವಿಮಾನದ ಶಬ್ದ ಇದು ನೂರು ಡೆಸಿಬಲ್ ಇರುತ್ತೆ. ಗುಡುಗು ಮತ್ತು ಗುಡುಗು ಇದು ನೂರ ಹತ್ತರಿಂದ ನೂರ ಇಪ್ಪತ್ತು ಡೆಸಿಬಲ್ ಇರುತ್ತೆ. ಮತ್ತೊಮ್ಮೆ ನೋಡಿ, ಶಬ್ದದ ತೀವ್ರತೆ ಪಿಸು ಮಾತು ಹದಿನೈದರಿಂದ ಇಪ್ಪತ್ತು ಡೆಸಿಬಲ್ ಇರುತ್ತೆ. ಸಾಮಾನ್ಯ ಮಾತು ಐವತ್ತರಿಂದ ಅರವತ್ತು ಡೆಸಿಬಲ್ ಇರುತ್ತೆ. ವಿಮಾನದ ಶಬ್ದ ನೂರ ಇಪ್ಪತ್ತು ಡೆಸಿಬಲ್ ಇರುತ್ತೆ. ಗುಡುಗು ನೂರ ಹತ್ತರಿಂದ ನೂರ ಇಪ್ಪತ್ತು ಡೆಸಿಬಲ್ ಇರುತ್ತೆ. ಸೊ ಗೈಸ್, ಇವತ್ತು ವಿಡಿಯೋದಲ್ಲಿ ಕೊಟ್ಟಿರುವಂತಹ ಪಾಯಿಂಟ್ಸನ್ನು ಪಟ್ಟಿ ಮಾಡ್ಕೊಳ್ಳಿ. ಇದೇ ಫೈನಲ್ ಅಲ್ಲ, ನಿಮಗೆ ಸಿಗುವಂಥ ಬೇರೆ ಬುಕ್ಸ್ಗಳಿಂದ ಶಬ್ದ ಎಂಬ ಚಾಪ್ಟರ್ನ ಓದಿ ಇಲ್ಲಿ ಬಿಟ್ಟಿರುವಂತಹ ಪಾಯಿಂಟ್ಸ್ಗಳನ್ನ ತುಂಬಿಕೊಳ್ಳಿ. ಸೊ ಆಗ ನಿಮಗೆ ಶಬ್ದ ಎಂಬ ಚಾಪ್ಟರ್ ಬಗ್ಗೆ ಒಂದು ಸಂಪೂರ್ಣ ಚಿತ್ರಣ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದಮೇಲೆ ವೀಡಿಯೋಗಳು ಮಿಸ್ ಆಗಬಾರ್ದು ಅಂದರೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮುಂದಿನ ಬಾರಿ ವೀಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಇನ್ನೊಂದೇನು ಅಂದರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗುವಂತಹ ಪ್ರಮುಖ ಪುಸ್ತಕಗಳ ಆನ್ಲೈನ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀವಿ, ಒಂದು ಸಲ ಚೆಕ್ ಮಾಡಿ. ನಿಮಗೆ ಯಾವ ಬುಕ್ಸ್ ಬೇಕು ಅನ್ಸುತ್ತೆ ಅದನ್ನು ಪರ್ಚೇಸ್ ಮಾಡಿ. ಅದೇ ಬುಕ್ ನಿಮ್ಮ ಅಕ್ಕಪಕ್ಕದ ಅಂಗಡಿಯಲ್ಲಿದ್ದರೆ ಅಲ್ಲೇ ಕೊಂಡ್ಕೊಳ್ಳಿ. ಆ್ಯಂಡ್ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ನಮ್ಮ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಆ್ಯಂಡ್ ನಿಮಗೆ ನಮ್ಮ ಚಾನಲ್ ಬಗ್ಗೆ ಸಲಹೆ ಕೊಡಬೇಕು ಅಂತ ಅನಿಸಿದ್ರೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ನಮ್ಮ ಅಕ್ಷರ ಅಕಾಡೆಮಿ ಇನ್ಸ್ಟಾಗ್ರಾಮ್ಗೆ ಫಾಲೋ ಮಾಡಿ ಮತ್ತು ಮೆಸೇಜ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you so much.